ಹರೇ ಕೃಷ್ಣ. ನಾನು ನಿಮ್ಮ ಪ್ರೀತಿಯ ಮಂಜುಶ್ರೀ. Sanathana Sarathi ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ತುಂಬ ಜನ ಸಪೋರ್ಟ್ ಮಾಡ್ತಿದ್ದೀರಾ, ಇದೇ ರೀತಿಯಾಗಿ ಸಪೋರ್ಟ್ ಮಾಡಿ. ಹಾಗೆ ಹೊಸತಾಗಿ ವಿಡಿಯೋನ ನೋಡ್ತಿರೋ ನಿಮಗೆಲ್ಲರಿಗೂ ಕೂಡ ಸ್ವಾಗತ. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಭಗವದ್ಗೀತೆ ಒಂದು ಅಧ್ಯಾಯ ಎರಡು ಶ್ಲೋಕ ಒಂದು ನಲವತ್ತೇಳರಲ್ಲಿ ನಾನಿದ್ದೇನೆ. ಬನ್ನಿ ಅದರ ಒಂದು ಅನುವಾದವನ್ನು ತಿಳಿದುಕೊಳ್ಳೋಣ. ನಲವತ್ತೇಳು ಮತ್ತು ನಲವತ್ತೆಂಟು ನಾನು ಒಂದೇ ವಿಡಿಯೋದಲ್ಲಿ ಒಂದು ಅದರ ಅರ್ಥವನ್ನು ಮತ್ತು ಒಂದು ಉದಾಹರಣೆಯನ್ನು ನಾನು ನೀಡ್ತೇನೆ. ಹಾಗಾಗಿ ಬನ್ನಿ ಅದರ ಒಂದು ಅರ್ಥ ತಿಳಿದುಕೊಳ್ಳೋಣ. ನಿನಗೆ ನಿಯೋಜಿತ ಕರ್ತವ್ಯವನ್ನು ಮಾಡುವುದಕ್ಕಷ್ಟೇ ಅಧಿಕಾರ, ಆದರೆ ಕರ್ಮಫಲಕ್ಕೆ ನಿನಗೆ ಅಧಿಕಾರವಿಲ್ಲ. ಕರ್ಮಫಲಕ್ಕೆ ನೀನು ಕಾರಣ ಎಂದು ಭಾವಿಸಲೇಬೇಡ. ಕರ್ಮವನ್ನು ಬಿಡಬೇಕು ಎಂದು ನಿನಗೆ ಮನಸ್ಸಾಗದಿರಲಿ. ಶ್ಲೋಕ ನಲವತ್ತೆಂಟರ ಅನುವಾದ. ಗೆಲುವು ಸೋಲುಗಳಲ್ಲಿ ಯಾವುದೇ ಆಸಕ್ತಿಯನ್ನು ಇಟ್ಟುಕೊಳ್ಳದೆ ಸಮಚಿತ್ತದಿಂದ ನಿನ್ನ ಕರ್ತವ್ಯವನ್ನು ಮಾಡು ಅರ್ಜುನ. ಇಂತಹ ಸಮಚಿತ್ತಗೆ ಯೋಗ ಎಂದು ಹೆಸರು. ಶ್ರೀಕೃಷ್ಣರ ಒಂದು ಆಲ್ರೆಡಿ ನಾನು ಇವತ್ತೊಂದು ಶಾರ್ಟ್ಸಲ್ಲಿ ಕೂಡ ಹಾಕಿದ್ದೇನೆ, ಕರ್ಮಣ್ಯವಾಧಿಕಾರಸ್ತೆ ಮಾಫಲೇಸು ಕದಾಚನ. ಅಂದರೆ ಕರ್ಮ ಮಾಡುವುದು ಮಾತ್ರ ಅಥವಾ ಕಾರ್ಯವನ್ನು ಮಾಡುವುದು ಮಾತ್ರ ನಮ್ಮ ಕರ್ತವ್ಯ ಆಗಿರ್ತದೆ. ಅದಕ್ಕೆ ಫಲವನ್ನು ಬಯಸುವುದು ನಮ್ಮದು ಅಧಿಕಾರ ಅಲ್ಲ, ಅಥವಾ ಅದೊಂದು ನಮ್ಮದು ತಪ್ಪು ಅಂತ ಪರಿಕಲ್ಪನೆ ಅಥವಾ ಕಲ್ಪನೆ ಮಾಡಿಕೊಳ್ಳೋದು ಕೂಡ ತಪ್ಪು ಅಂತ ಹೇಳಿ ಶ್ರೀಕೃಷ್ಣರು ಹೇಳ್ತಾರೆ. ಒಂದು ದೇವರು ಯಾವ ರೀತಿಯಾಗಿ ಅಂತ ಹೇಳಿದರೆ, ನೀನು ಕರ್ಮಗಳನ್ನು ಮಾಡು, ಕಾರ್ಯಗಳನ್ನು ಮಾಡು, ಅದರ ಫಲವನ್ನು ಯಾವತ್ತೂ ಕೂಡ ಯೋಚನೆ ಮಾಡಬೇಡ. ಅಥವಾ ಕರ್ಮಗಳಿಗೆ ಅಥವಾ ಫಲ ಪ್ರತಿಫಲಕ್ಕಾಗಿ ನೀನು ಯೋಚನೆ ಮಾಡದೆ ಕಾರ್ಯವನ್ನು ನಿರಂತರವಾಗಿ ಮಾಡು, ಆಗ ನನಗೆ ಫಲ ಸಿಗಬೇಕಾದದ್ದು ಖಂಡಿತ ಸಿಗ್ತದೆ ಅಂತ ಹೇಳಿ ಶ್ರೀಕೃಷ್ಣರು ಈ ಶ್ಲೋಕದ ಮುಖಾಂತರ ನಮಗೆ ಹೇಳ್ತಿದ್ದಾರೆ. ನಾವು ಹಲವು ಬಾರಿ ಒಂದು ಪ್ರತಿಫಲ ಸಿಗಬೇಕು ಅಂತಾನೆ ಅಥವಾ ಪ್ರತಿಫಲಗೋಸ್ಕರನೇ ನಾವು ಒಂದು ಕಾರ್ಯಗಳನ್ನು ಮಾಡ್ತಾ ಇರ್ತೇವೆ. ಕರ್ಮ ಯಾವ ರೀತಿಯಾಗಿ ಅಂತ ಹೇಳಿದರೆ, ಈಗ ನಾವು ಒಬ್ಬರಿಗೆ ಬಡವರಿಗೆ ಆಗಿರ್ಬೋದು ಅಥವಾ ಒಂದು ಏಜ್ ಆದವರಿಗೆ ಆಗಿರ್ಬೋದು, ಒಂದು ವಯಸ್ಸಾದಂತಹ ವ್ಯಕ್ತಿಗಳಿಗೆ ನಾವು ಒಂದು ಸಹಾಯವನ್ನು ಮಾಡುವಾಗ ನಾವು ಏನು ಅಂದ್ಕೊಂಡಿರ್ತೇವೆ ಸಾಮಾನ್ಯವಾಗಿ ಅಂತ ಹೇಳಿದರೆ, ನಮ್ಮಿಂದ ಒಬ್ಬರಿಗೆ ಪುಣ್ಯದ ಕೆಲಸ ಆಯಿತು ಅಂತ ಹೇಳಿ ನಾವೇನು ಬಯಸ್ತೇವೆ ಅಂತ ಹೇಳಿದರೆ, ನಮಗೆ ಪ್ರತಿಯಾಗಿ ದೇವರು ಏನಾದರೂ ಕೊಡ್ತಾರೆ ಅಂತ ಹೇಳಿ ನಾವು ಆ ರೀತಿ ಯೋಚನೆ ಮಾಡೋದಕ್ಕಿಂತ ನಾವು ಅವರಿಗೆ ಕೊಟ್ಟಿದ್ದೇವೆ ಅಂತ ಅನ್ನೋದು ಮಾತ್ರ ಯೋಚನೆ ಆಗಿರಬೇಕು. ಬಟ್ ಅದರಿಂದ ಅಥವಾ ಅವರಿಂದ ನಮಗೆ ಪ್ರತಿಫಲ ಸಿಗ್ತದೆ ಅನ್ನೋದನ್ನು ಯಾವತ್ತೂ ಕೂಡ ಬಯಸದೆ ನಾವು ಒಂದು ಕಾರ್ಯಗಳನ್ನು ಮಾಡಬೇಕನ್ನೋದು ಶ್ರೀಕೃಷ್ಣರ ಈ ಶ್ಲೋಕದ ಮುಖಾಂತರ ಹೇಳ್ತಿದ್ದಾರೆ. ಹಾಗಾಗಿ ಪ್ರತಿಫಲ ಬಯಸದೆ ಈಗ ನಾವು ಒಂದು ಎಕ್ಸಾಮಿನೇಷನ್ಗೆ ನಾವು ತುಂಬ ಪ್ರಿಪರೇಷನ್ ಮಾಡ್ಕೊಳ್ತಾ ಇರ್ತೇವೆ, ಒಂದು ಎಕ್ಸಾಮಿಗೆ ಒಂದು ತುಂಬ ಕಠಿಣ ಶ್ರಮ ಪಟ್ಟು ನಾವು ಓದ್ತಾ ಇರ್ತೇವೆ, ಅದೇ ಪ್ರತಿಫಲ ನಾವು ಬಯಸ್ತಾ ಇರ್ತೇವೆ, ನನಗೆ ಈ ಸಲ ಹಾಗೆ ಆಗುತ್ತೆ ಅಂತ ಹೇಳಿ. ಆಗದೆ ಯೋಚನೆಗಳನ್ನು ಮಾಡ್ತಾ ಕೂತಾಗ ಖಂಡಿತವಾಗಿಯೂ ಆಗೋದಿಲ್ಲ. ಹೊರತಾಗಿ ಅದಕ್ಕೆ ನಮಗೆ ಪರಿಶ್ರಮ, ಕಷ್ಟಪಡಬೇಕು. ಅಷ್ಟೇ ಅಲ್ಲದೆ ಈಗ ನಾವು ಎಂಟು ಒಂಬತ್ತು ಗಂಟೆ ತನಕ ನಿದ್ದೆ ಮಾಡಿದ್ದು ನನ್ನಿಂದ ಆಗ್ತದೆ, ಅಥವಾ ನಾನು ಮಾಡಿದ್ದೇನೆ, ನಾನು ಒಳ್ಳೆ ಕೆಲಸ ಮಾಡಿದ್ದೇನೆ, ಸಿಕ್ಕೇ ಸಿಗುತ್ತೆ ಅಂತ ಹೇಳಿ ಕೂತ್ರೆ ಯಾವುದು ಸಿಗೋದಿಲ್ಲ. ಹೊರತಾಗಿ ನಾವೊಂದು ಅಭ್ಯಾಸ ಆಗೋದನ್ನು ನಿರಂತರವಾಗಿ ಮಾಡಬೇಕು. ಅಷ್ಟೇ ಅಲ್ಲದೆ ನಾವೊಂದು ಪ್ರತಿಫಲ ದೇವರಿಗೆ ಬಿಡಬೇಕು. ನಾನು ಮಾಡ್ತಿದ್ದೀನಿ ತಂದೆ, ಅಥವಾ ನಾನು ಮಾಡ್ತಿದ್ದೀನಿ ಕಾರ್ಯ, ಇದಕ್ಕೆ ಒಂದು ಪ್ರತಿಫಲ ಸಿಗ್ತದೆ ಅಥವಾ ಒಂದು ಪ್ರತಿಫಲ ಬಯಸದೆ ಒಂದು ಯೋಜನೆಗಳನ್ನು ಮಾಡಬೇಕನ್ನೋದೇ ಈ ಶ್ಲೋಕದ ಒಂದು ಒಳ ಅರ್ಥ ಆಗಿದೆ. ಹಾಗಾಗಿ ಪ್ರತಿಫಲ ಬಯಸದೆ ಯಾವುದೇ ಒಂದು ಉದ್ಯೋಗದಲ್ಲೇ ಆಗಿರ್ಬೋದು, ಅಥವಾ ಇದು ನಮಗೆ ಆಗ್ತದೆ, ಈ ಪ್ರತಿಫಲ ನಮಗೆ ಸಿಗಲೇಬೇಕು ಅನ್ನೋದಕ್ಕೋಸ್ಕರ ಮಾತ್ರ ಒಂದು ಕಾರ್ಯಗಳನ್ನು ಮಾಡಬಾರ್ದು ಅನ್ನೋದನ್ನು ಶ್ರೀಕೃಷ್ಣರು ಇಲ್ಲಿ ಹೇಳ್ತಾರೆ. ಅದೆಷ್ಟೋ ಬಾರಿ ಕೆಲವರಿಗೆ ಒಂದು ಗೆಲುವು ಲೇಟ್ ಆದರೆ ಕೂಡ ಅದು ಆಗ್ತದೆ ಅನ್ನೋದನ್ನು ಶ್ರೀಕೃಷ್ಣರಲ್ಲಿ ಹೇಳ್ತಾರೆ. ಒಬ್ಬರಿಗೆ ಸೋಲು ಒಬ್ಬರಿಗೆ ಗೆಲುವು ಅನ್ನೋದು ಇರ್ತದೆ. ಹಾಗಾದರೆ ಕತ್ತಲೆ ಬೆಳಕು ಹೇಗಿರ್ತದೆ ಅಥವಾ ಜ್ಞಾನ ಅಜ್ಞಾನ ಅನ್ನೋದು ಹೇಗಿರ್ತದೆ, ಒಂದು ಒಳ್ಳೆಯದು ಒಂದು ಕೆಟ್ಟದು ಅನ್ನೋದು ಯಾವ ರೀತಿಯಾಗಿರ್ತದೆ, ಅದೇ ರೀತಿಯಾಗಿ ಗೆಲುವು ಒಂದು ತುಂಬ ವೇಳೆ ಒಂದು ಒಂದು ಸಮಯ ತೆಗೆದುಕೊಂಡು ಆದರೆ ಕೂಡ ಅದು ಒಂದು ಭರ್ಜರಿ ಗೆಲುವು ಇರುತ್ತದೆ. ಹಾಗಾಗಿ ನಾವು ಯಾವುದಕ್ಕೆ ಕೂಡ ಕುಗ್ಗದೆ ಅಥವಾ ಯಾವುದಕ್ಕೆ ಕೂಡ ಮನಸ್ತಾಪಗಳನ್ನು ಮಾಡದೆ ನಾವು ಪ್ರತಿಫಲವನ್ನು ಬಯಸಬೇಕು, ಇಲ್ಲ ಅಂತಲ್ಲ. ಆದರೆ ಪ್ರತಿಫಲವನ್ನು ಪ್ರತಿಫಲಗೋಸ್ಕರನೇ ಒಂದು ಕಾರ್ಯಗಳನ್ನು ಮಾಡಬಾರ್ದು. ಹಾಗಾಗಿ ಪ್ರತಿಫಲ ಬಯಸಬೇಕು, ಆದರೆ ಅದಕ್ಕೆ ತಕ್ಕಂತಹ ಪರಿಶ್ರಮ ಕೂಡ ಪಡಬೇಕು. ಅಷ್ಟೇ ಅಲ್ಲದೆ ಒಂದು ಕಠಿಣ ಪರಿಶ್ರಮ ಪಟ್ಟಾಗಲೇ ನಮಗೆ ಯಾವುದೇ ಕೂಡ ಒಂದು ಕಷ್ಟ ಆದಂಥದ್ದು ಒಂದು ಈಸಿಯಾಗಿ ಸಿಗ್ತದೆ ಅಂತ ಹೇಳ್ಬೋದು. ಹಾಗಾಗಿ ಪರಿಶ್ರಮವನ್ನು ಪಡದೆ ನಾವು ಪ್ರತಿಫಲ ಬಯಸ್ತೇವೆ ಅಂತ ಹೇಳಿದರೆ ಅದು ನಮ್ಮದು ಧರ್ಮ ಅಲ್ಲ, ಅಷ್ಟೇ ಅಲ್ಲದೆ ಒಂದು ಅದು ಕೂಡ ಒಂದು ತಪ್ಪು ಅಂತ ಹೇಳಿ ಶ್ರೀಕೃಷ್ಣರಲ್ಲಿ ಹೇಳ್ತಿದ್ದಾರೆ. ಹಾಗಾಗಿ ನಾವೊಂದು ಅದಕ್ಕೆ ತಕ್ಕಂತಹ ಪರಿಶ್ರಮ, ಕಾರ್ಯಗಳಿಗೆ ತಕ್ಕಂತೆ ಪರಿಶ್ರಮ ಪಡೆದು ಪಡಬೇಕು. ಹಾಗಾಗಿ ಪ್ರತಿಫಲ ಅನ್ನೋದು ದೇವರು ಒಂದು ಖಂಡಿತವಾಗಿಯೂ ಕೊಟ್ಟೆ ಕೊಡ್ತಾರೆ. ಯಾವನೇ ಒಬ್ಬ ವ್ಯಕ್ತಿ, ಇವಾಗ ನಾವು ಎಷ್ಟೋ ಜನ ಒಂದು ವಾರ್ತೆಗಳಲ್ಲಾಗಿರ್ಬೋದು ಅಥವಾ ಸುದ್ದಿವಾಹಿನಿಗಳಲ್ಲಾಗಿರ್ಬೋದು ನಾವು ಕೇಳ್ತಾನೆ ಇರ್ತೇವೆ, ಅವನು ತುಂಬ ಕಷ್ಟಪಟ್ಟು ಮೇಲೆ ಬಂದಿದ್ದಾನೆ, ಪರಿಶ್ರಮ ಪಟ್ಟಿದ್ದಾನೆ, ಅದಕ್ಕೆ ಒಂದು ಹಗಲು ರಾತ್ರಿ ಅನ್ನದೇ ತನ್ನ ಕನಸುಗಳಿಗೆ ನನಸು ನನಸು ಮಾಡಲಿಕ್ಕೆ ಅದೆಷ್ಟೋ ಕಷ್ಟಗಳನ್ನು ಪಟ್ಟಿರ್ತಾನೆ, ಹಾಗಾಗಿ ಅವನು ಮೇಲೆ ಬಂದಿದ್ದಾನೆ ಅಂತ ಹೇಳ್ತಾರೆ. ಹಾಗಾಗಿ ಯಾರೇ ಒಂದು ವ್ಯಕ್ತಿ ತನ್ನ ಒಂದು ಈಸಿಯಾಗಿ ಅವನೇ ಒಂದು ವ್ಯಕ್ತಿ ಬರುತ್ತಿಲ್ಲ. ಹಾಗಾಗಿ ಪ್ರತಿಫಲವನ್ನು ಬಯಸಬಾರ್ದು ಅನ್ನೋದೇ ಈ ಶ್ಲೋಕದ ಒಂದು ಒಳ ಅರ್ಥ ಆಗಿದೆ. ಒಂದು ನಲವತ್ತೆಂಟರ ಅನು ಒಂದು ನಲವತ್ತೆಂಟು ಶ್ಲೋಕದ ಒಂದು ಅನುವಾದ ಏನಂತ ಹೇಳಿದರೆ, ಗೆಲುವು ಸೋಲುಗಳಲ್ಲಿ ಯಾವುದೇ ರೀತಿಯ ಆಸಕ್ತಿಯನ್ನು ಇರಬಾರ್ದು. ಅಂದರೆ ಗೆಲುವು ಒಬ್ಬರಿಗೆ ಆದರೆ ಇನ್ನೊಬ್ಬರಿಗೆ ಸೋಲು ಖಂಡಿತವಾಗಿ ಅರ್ಥ ಇದೆ. ಹಾಗಾಗಿ ನಾವು ಗೆಲುವು ಸೋಲುಗಳನ್ನು ಸಮರೀತಿಯಾಗಿ ನೋಡಬೇಕು. ಇವತ್ತು ನಾನು ಸೋತಿದ್ದೇನೆ ಅಂತ ಹೇಳಿದರೆ ಅದರಿಂದ ನಾನೊಂದು ಪಾಠ ಕಲಿತಿರ್ತೇನೆ. ಇವತ್ತು ಗೆದ್ದಿದ್ದೇನೆ ಅನ್ನುವಾಗ ನಮ್ಮದು ಒಂದು ಇನ್ನೂ ಕೂಡ ನಮ್ಮದು ಒಂದು ಶಕ್ತಿ ಅನ್ನೋದು ಇನ್ನೂ ಕೂಡ ನಾವು ತೋರಿಸಬೇಕು ಅಥವಾ ಇನ್ನೂ ಆಸಕ್ತಿ ನಮಗೆ ಹೊಂದ್ತದೆ. ಹಾಗಾಗಿ ಗೆಲುವು ಸೋಲು ಎನ್ನುವುದನ್ನು ನಾವು ಒಂದು ಸರಿ ಸಮಾನವಾಗಿ ನೋಡಬೇಕು. ಕೆಲವು ಬಾರಿ ನಾವು ಗೆಲುವು ಬಂದಾಗ ತುಂಬ ಒಂದು ಖುಷಿಯಲ್ಲಿರ್ತೇವೆ ಅಷ್ಟೇ. ನಮಗೆ ನೆಕ್ಸ್ಟ್ ಟೈಮ್ ಒಂದು ಸೋಲು ಬಂದಾಗ ಅದನ್ನು ನಾವು ತುಂಬ ದುಃಖವಾಗಿ ಅಥವಾ ಅಂತರಾಳಕ್ಕೆ ಅದನ್ನು ತೆಗೆದುಕೊಳ್ತೇವೆ. ಹಾಗಾಗಿ ಶ್ರೀಕೃಷ್ಣರಲ್ಲಿ ಒಂದು ಅರ್ಜುನರಿಗೆ ಒಂದು ಉಪದೇಶವನ್ನು ನೀಡ್ತಿದ್ದಾರೆ. ಸೋತ್ರೆ ಕೂಡ ಗೆದ್ರೆ ಕೂಡ ನಿನ್ನದೊಂದು ಹೆಸರು ಅನ್ನೋದು ಇರ್ತದೆ, ಈಗ ಖಂಡಿತವಾಗಿಯೂ ಇರ್ತದೆ. ನಿಂತ್ಕೊಂಡು ನೋಡೋರಿಗೆ, ಕೂತ್ಕೊಂಡು ಕೇಳೋರಿಗೆ ಅಥವಾ ಮಾತಾಡ್ಕೊಂಡು ಹೇಳೋರು ಅವರದ್ದು ಹೆಸರು ಯಾ ಎಲ್ಲಿ ಕೂಡ ಇರುವುದಿಲ್ಲ. ಹೊರತಾಗಿ ಈಗ ಗೆದ್ದಿದ್ಯಾ ಅಂತ ಹೇಳಿದ ಮೇಲೆ ಹಿಸ್ಟ್ರಿಯಲ್ಲಿ ನಿನ್ನ ಹೆಸರು ಆಗ್ತದೆ. ಅಷ್ಟೇ ಅಲ್ಲದೆ ನೀನು ಸೋತಿದ್ಯಾ ಅಂದರೆ ಕೂಡ ಈ ಯುದ್ಧ ಅಥವಾ ಇವರ ಜೊತೆ ಇವರು ಗೆದ್ದು ಅಥವಾ ಇವರ ಜೊತೆ ಇವರು ಸೋತು ಒಂದು ಹೆಸರನ್ನು ಗಳಿಸಿರ್ತಾರೆ ಅನ್ನೋದು ಬರ್ತದೆ. ಹೊರತಾಗಿ ನಾವು ಕೂತ್ಕೊಂಡು ಮಾತಾಡಿದರೆ, ಅವರನ್ನು ಒಂದು ಹಾಸ್ಯ ಮಾಡಿದರೆ ನಮ್ದು ಯಾವುದೇ ರೀತಿಯ ಒಂದು ನಾವು ಪ್ರಯೋಜನಕ್ಕೆ ಬರದಂತಹ ಒಂದು ಮನುಷ್ಯರಾಗ್ತವೆ. ಹಾಗಾಗಿ ಗೆದ್ರೆ ಒಂದು ನೀನು ಗೆಲುವು ಕಾಣ್ತೀಯ, ಸೋತ್ರೆ ಕೂಡ ನೀನು ಅದರಿಂದ ಅನುಭವ ಪಡಿತೀಯ. ಅಷ್ಟೇ ಅಲ್ಲದೆ ನಿನಗೊಂದು ಜ್ಞಾನ ಅನ್ನೋದು ಮೂಡ್ತದೆ. ಅಷ್ಟೇ ಅಲ್ಲದೆ ಮುಂದೆ ಏನು ಮಾಡಬೇಕು ಅಥವಾ ನಾನು ಯಾವುದಕ್ಕೆ ಸೋತಿದ್ದೇನೆ, ಎಲ್ಲಿ ಸೋತಿದ್ದೇನೆ ಅನ್ನೋದು ನಮಗೆ ಖಂಡಿತವಾಗಿಯೂ ಗೊತ್ತಾಗ್ತದೆ. ಹಾಗಾಗಿ ಎಲ್ಲದಕ್ಕೂ ಕೂಡ ಈಗ ನಮಗೆ ಶಾಲೆಗಳಲ್ಲಿ ಟೀಚರ್ಸ್ನವರು ತುಂಬ ಸಪೋರ್ಟ್ ಮಾತು ಮಾಡ್ತಿದ್ರು. ಆಗ ಹೇಳಿದಂತಹ ಶಿಕ್ಷಕರು ನಮಗೆ ಇವಾಗ ಜೀವನದಲ್ಲಿ ಅನ್ನಿಸ್ತದೆ, ಹೌದಲ್ಲ ನಾವು ಒಂದು ಓದಬೇಕಿತ್ತು, ಅಷ್ಟೇ ಅಲ್ಲದೆ ಪರಿಶ್ರಮ ಅನ್ನೋದನ್ನು ಪಡಬೇಕಿತ್ತು ಅಂತ ಹೇಳಿ ಇವಾಗ ನಾವು ಯೋಚನೆ ಮಾಡ್ತೇವೆ. ಆದರೆ ನಾವು ಆಗ ಒಂದು ಯಾವುದೇ ಒಂದು ಕ್ರೀಡೆಗಳಲ್ಲಾಗಿರ್ಬೋದು ಅಥವಾ ನೃತ್ಯಗಳಲ್ಲಾಗಿರ್ಬೋದು, ಸಂಗೀತದಲ್ಲಾಗಿರ್ಬೋದು. ಆಗ ಮಾಡಿದರೆ ನಾವು ಒಂದು ಒಳ್ಳೆಯ ಸ್ಟೇಜಲ್ಲಿ ಇರ್ತಿದ್ವಿ. ಅಷ್ಟೇ ಅಲ್ಲದೆ ಒಂದು ಗೆಲುವು ಸೋಲು ಯಾವುದೋ ಒಂದು ಜೀವನದಲ್ಲಿ ಒಂದು ಒಳ್ಳೆಯ ಮಟ್ಟಕ್ಕೆ ಹೋಗ್ತೀವಿ ಅಂತ ಹೇಳ್ಬೋದು. ಈಗ ಅದೆಷ್ಟೋ ಜನ ಒಂದು ರೀಲ್ಸ್ಗಳಲ್ಲಿ ಒಳ್ಳೆ ಹಾಡುಗಳನ್ನು ಹಾಡಿ ಒಂದು ಫೇಮಸ್ ಆಗೋದಕ್ಕಿಂತಲೂ ಒಂದು ಯಾವುದೇ ರೀತಿಯ ಒಂದು ಮನೋರಂಜನೆಗಾಗಿ ಹಾಡಿದವರು ಅದೆಷ್ಟೋ ಜನ ಒಂದು ಫೇಮಸ್ ಆಗಿದ್ದಾರೆ. ಹಾಗಾಗಿ ಒಳ್ಳೆಯದು ಕೆಟ್ಟದ್ದು ದೇವರಿಗೆ ಬಿಟ್ಟದ್ದು. ನಾವು ಒಂದು ವೇಳೆ ಆ ಸಾಂಗನ್ನು ನಾವೊಂದು ಒಳ್ಳೆ ರೀತಿ ಹಾಡಿ ಫೇಮಸ್ ಆಗದಿದ್ರು ಕೆಟ್ಟ ರೀತಿಯಾಗಿ ಹಾಡಿ ಒಂದು ಅಂದರೆ ಒಂದು ಮನೋರಂಜನೆಗಾಗಿ ಹಾಡಿದಂಥ ಹಾಡುಗಳದ್ದೆಷ್ಟೋ ಫೇಮಸ್ಗಳಾಗಿದೆ. ಹಾಗಾಗಿ ನಮ್ಮದು ಪ್ರಯತ್ನ ಅನ್ನೋದನ್ನು ನಿರಂತರವಾಗಿರ್ಬೇಕು ಅನ್ನೋದೇ ಶ್ಲೋಕದ ಒಂದು ಒಳ ಅರ್ಥ. ಅದೆಷ್ಟೋ ಜನರಿಗೆ ನಾವು ಒಂದು ಕಮೆಂಟ್ಗಳನ್ನು ಮಾಡ್ತೇವೆ, ಅಂದರೆ ಆ ವ್ಯಕ್ತಿ ಹೀಗೆ ಆಗಿದ್ದಾರೆ, ಈ ವ್ಯಕ್ತಿ ಹೀಗಾಗಿದ್ದಾರೆ, ಆದರೆ ನಮ್ಮದು ಏನೂ ಇರುವುದಿಲ್ಲ. ಹೊರತಾಗಿ ಅವರು ಮುಂದೆನೇ ಹೋಗ್ತಾ ಇರ್ತಾರೆ. ಆ ವ್ಯಕ್ತಿಗಳನ್ನು ನಾವು ದೂರ್ತಾ ಇರ್ತೇವೆ ಅಥವಾ ಬೈತಾ ಇರ್ತೇವೆ, ಅದು ಅವ್ರ ಬಗ್ಗೆ ಮಾತಾಡ್ಕೊಳ್ತಾ ಇರ್ತೇವೆ. ಆದರೆ ನಾವು ಇಲ್ಲೇ ಉಳಿದಿದ್ದೇವೆ. ಹೊರತಾಗಿ ಅವರು ಅದೇ ಯಾವುದನ್ನು ಕೂಡ ಲೆಕ್ಕಿಸದೆ ತಮ್ಮ ಜೀವನದಲ್ಲಿ ಗೆಲುವಾಗಿರ್ಬೋದು, ಸೋಲುವಾಗಿರ್ಬೋದು, ಏಳು ಬೀಳುಗಳಲ್ಲಿ ಜೀವನ ನಡೆಸ್ತಾ ಇರ್ತಾರೆ. ಹಾಗಾಗಿ ನಾವು ಯಾವುದಕ್ಕೆ ಅಂತ ಹೇಳಿದರೆ ಸೋಲು ಗೆಲುವು ಎಲ್ಲವನ್ನು ಕೂಡ ಒಂದು ಸರಿ ಸಮಾನವಾಗಿ ನೋಡಬೇಕು, ಅಥವಾ ಅದರಿಂದ ಕಲಿತ ಒಂದು ಅದರಿಂದ ಕಲಿತಂತಹ ಪಾಠಗಳನ್ನು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ಮತ್ತು ಗೆಲುವು ಅಷ್ಟೇ, ಸೋಲು ಕೂಡ ಅಷ್ಟೇ, ಅದು ಎರಡನ್ನು ಕೂಡ ಸಮಾನವಾಗಿ ನೋಡ್ಕೋಬೇಕು. ಈಗ ಗೆಲುವು ಬಂದಾಗ ನಮಗೆ ತುಂಬ ಖುಷಿ ಆಗ್ತದೆ, ಅಷ್ಟೇ ಸೋಲು ಬಂದಾಗ ನಾವು ಅದನ್ನು ಬೈಕೊಳ್ಳೋದಾಗಿರ್ಬೋದು, ಅಥವಾ ನಾವು ಸೋಲು ಯಾಕೆ ಆಗಿದೆ ಅಂತ ಹೇಳಿದರೆ ನಮ್ಮಿಂದನೇ ತಪ್ಪಾಗಿರ್ತದೆ. ಹೊರತಾಗಿ ನಾವು ಏನೋ ಒಂದು ಕಮ್ಮಿ ಅಥವಾ ಒಂದು ಪಾಠದಲ್ಲಾಗಿರ್ಬೋದು ಪಾಠದಲ್ಲಾಗಿರ್ಬೋದು ನಮ್ಮದೊಂದು ಕರ್ತವ್ಯ ಅಥವಾ ಕರ್ಮ ಅನ್ನೋದನ್ನು ನಾವು ಕಮ್ಮಿ ಮಾಡಿರ್ತೇವೆ. ಹಾಗಾಗಿ ಒಂದು ಪ್ರಯತ್ನ ಅನ್ನೋದು ಹೆಚ್ಚಾಗಿ ಮಾಡಿದಾಗ ನಮಗೆ ಗೆಲುವು ಖಂಡಿತವಾಗಿ ಇರ್ತದೆ ಅನ್ನೋದೇ ಈ ಶ್ಲೋಕದ ಒಳ ಅರ್ಥವಿದೆ. ಹಾಗಾಗಿ ಅರ್ಜುನರಿಗೆ ಶ್ರೀಕೃಷ್ಣರು ಹೇಳೋ ಉಪದೇಶ, ನೀನು ಸೋಲು ಗೆಲುವು ಸಮನಾಗಿ ನೋಡು. ಸೋತ್ರೆ ಕೂಡ ನಿನಗೆ ಒಂದು ಹೆಸರಿರ್ತದೆ, ಗೆದ್ದರೆ ಕೂಡ ಒಂದು ಹೆಸರಿರ್ತದೆ. ಹಾಗಾಗಿ ನೀನು ಈ ಒಂದು ಯುದ್ಧ ಭೂಮಿಯಿಂದ ಹೊರಟು ಹೋದರೆ ನಿನಗೊಂದು ಕೆಟ್ಟ ಹೆಸರು ಬರ್ತದೆ. ಅಷ್ಟೇ ಅಲ್ಲದೆ ನಿನ್ನ ಜೊತೆ ಒಂದು ನಿನ್ನ ಜೊತೆಗೂಡಿದಂತಹ ನಮಗೆ ಕೂಡ ಒಂದು ಕೆಟ್ಟ ಹೆಸರು ಬರ್ತದೆ. ಅಷ್ಟೇ ಅಲ್ಲದೆ ಒಂದು ನೀನು ಒಂದು ಕ್ಷತ್ರಿಯ ಕುಲದವನಾಗಿದ್ದರೆ ಕೂಡ ನಿನಗೆ ಕೂಡ ಒಂದು ಕೆಟ್ಟ ಹೆಸರು ಬರ್ತದೆ. ಹಾಗಾಗಿ ನೀನು ಯುದ್ಧ ಮಾಡು, ಸೋತ್ರೆ ಕೂಡ ಪರವಾಗಿಲ್ಲ, ಗೆದ್ದರೆ ಕೂಡ ಪರವಾಗಿಲ್ಲ. ಹಾಗಾಗಿ ನೀನು ಇಲ್ಲಿಂದ ಓಡಿ ಹೋದರೆ ಇದಕ್ಕಿಂತ ಒಂದು ದೊಡ್ಡ ಅಪಮಾನ ಅಥವಾ ಇದಕ್ಕಿಂತ ಒಂದು ದೊಡ್ಡ ಒಂದು ಸೋಲು ಮತ್ಯಾವುದೂ ಇಲ್ಲ, ನೀನು ಮತ್ತೆ ಜೀವನದಲ್ಲಿ ಮುಂದೆ ಬರಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಶ್ರೀಕೃಷ್ಣರೊಂದು ಅರ್ಜುನರಿಗೆ ಒಂದು ಉಪದೇಶವನ್ನು ನೀಡ್ತಾರೆ. ಈ ಉಪದೇಶ ಅರ್ಜುನನಿಗೆ ಮಾತ್ರ ಅಲ್ಲ, ಈ ಮನುಕುಲಕ್ಕೆ ಕೂಡ ಮುಟ್ಟುವಂತಹ ಮಾತು. ಜೀವನದಲ್ಲಿ ಸೋಲು ಗೆಲುವನ್ನು ಸರಿಸಮಾನವಾಗಿ ನೋಡಿದೆ, ಅದೇ ಸೋತು ಸೋಲು ಬಂದಾಗ ಕೆಟ್ಟ ರೀತಿಯ ಯೋಚನೆಗಳನ್ನು ಮಾಡಿ ಜೀವನವನ್ನು ಹಾಳು ಮಾಡ್ಕೊಳ್ಳೋದು ಬೇಡ. ಅಷ್ಟೇ ಅಲ್ಲದೆ ಯಾವುದಕ್ಕೆ ಕೂಡ ನಾವು ಒಂದು ಗಟ್ಟಿಯಾಗಿರಬೇಕು, ಧೈರ್ಯವಂತರಾಗಿರಬೇಕು. ಮುಂದೆ ಮಾಡ್ತೇನೆ ಅಥವಾ ಮುಂದೆ ಇದರಿಂದ ಕಲಿತ ಪಾಠವನ್ನು ನಾನು ಮುಂದೆ ಜೀವನದಲ್ಲಿ ಅಳವಡಿಸ್ಕೊಳ್ಳುತ್ತೇನೆ ಅಂತ ಹೇಳಿದಾಗ ಆ ವ್ಯಕ್ತಿ ಖಂಡಿತವಾಗಿ ಮೇಲೆ ಬರ್ತಾನೆ. ಹೊರತಾಗಿ ನಾವು ಒಂದು ಮೂಲೆಯಲ್ಲಿ ಕೂತ್ಕೊಳ್ಳೋದು, ಇದು ಹೋದ ಸಲ ನನ್ನಿಂದ ಆಗಿಲ್ಲ, ಈ ಸಲ ಕೂಡ ಆಗುದಿಲ್ಲ ಅನ್ನೋದನ್ನು ನೆಗೆಟಿವ್ ಥಿಂಕಿಂದ ನಾವು ಹೊರಗೆ ಬರಬೇಕು. ಹಾಗಾಗಿ ಪ್ರತಿಯೊಬ್ಬರು ಕೂಡ ಒಂದು ಯಾವ ರೀತಿಯಾಗಿ ಯೋಚನೆ ಮಾಡಬೇಕಂದ್ರೆ, ಮುಂದೆ ಮಾಡ್ತೇನೆ ಅಥವಾ ಮತ್ತೆ ಮಾಡ್ತೇನೆ, ಮತ್ತೆ ಪ್ರಯತ್ನ ಮಾಡ್ತೇನೆ, ಸೋಲು ಗೆಲುವು ಜೀವನದಲ್ಲಿ ಇದ್ದದ್ದು, ಇನ್ನೂ ಕೂಡ ಪ್ರಯತ್ನ ಮಾಡ್ತೇನೆ ಅಂತ ಹೇಳಿ ಯಾವಾಗ ವ್ಯಕ್ತಿಯಲ್ಲಿ ಬರ್ತದೆ, ಖಂಡಿತವಾಗಿಯೂ ಒಂದು ಗೆಲುವು ಕಾಣ್ಬೋದು. ಹಾಗಾಗಿ ಕೆಟ್ಟ ರೀತಿ ಯಾವುದೇ ರೀತಿಯ ಒಂದು ನಿರ್ಧಾರಗಳು ತೆಗೆದುಕೊಳ್ಳೋ ಮೊದಲು ಮುಂದೆ ನನ್ನ ಕೈಯಿಂದ ಆಗ್ತದೆ ಅಥವಾ ಮುಂದೆ ನಾನು ಮಾಡ್ತೇನೆ ಅನ್ನೋ ಯೋಚನೆಗಳು ಪ್ರತಿಯೊಬ್ಬರಲ್ಲಿ ಇದೆ. ಯಾವುದೇ ರೀತಿಯ ಒಂದು ಕೆಟ್ಟ ನಿರ್ಧಾರಗಳು ಅಥವಾ ಒಂದು ಈಗ ಸುಸೈಡ್ ಅಂತಹ ಒಂದು ಕೆಟ್ಟ ಘಟನೆಗಳು ನಡೀಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬೋದು. ಹಾಗಾಗಿ ಯಾವುದಕ್ಕೆ ಕೂಡ ಕುಗ್ಗದೆ ಜೀವನದಲ್ಲಿ ಒಂದು ಯಶಸ್ಸು ಕಾಣಲಿಕ್ಕೆ ಪ್ರಯತ್ನಗಳನ್ನೋದನ್ನು ಪ್ರತಿನಿತ್ಯ ಕೂಡ ಮಾಡಬೇಕು ಅಂತ ಹೇಳ್ತಾ ಈ ಶ್ಲೋಕಕ್ಕೆ ವಿರಾಮಗೊಳಿಸುತ್ತಿದ್ದೇನೆ. ಜೈ ಶ್ರೀರಾಮ್.